Namaskara everyone welcome to the property guru show your favorite real estate youtube channel dear friends today we are reviewing this 30 by 40 east facing bda approved plot very close to kanakpura main road belonging to jayanagara housing society this property ಲೊಕೇಟೆಡ್ ವೆರಿ ವೆರಿ ಕ್ಲೋಸ್ ಟು ಕನಕ್ಪುರ ಮೇನ್ ರೋಡ್ ಗುಬ್ಲಾಡದಲ್ಲಿ ಇರುವಂತಹ ಈ ಮೂವತ್ತಕ್ಕೆ ನಲವತ್ತು ಡೈಮೆನ್ಷನ್ ಇರುವಂತಹ ಪೂರ್ವಕ್ಕೆ ಮುಖ ಮಾಡಿರುವ ಸೈಟ್ ಸೇಲ್ ಇದೆ ಬಿಡಿಎ ಅಪ್ರೂವ್ಡ್ ಎ ಖಾತಿಂಗ್ ಪ್ರೈಸ್ ಥರ್ಟೀನ್ ತೌಸಂಡ್ ರುಪೀಸ್ ಪರ್ ಸ್ಕ್ವೇರ್ ಫೀಟ್ ಹದಿಮೂರು ಸಾವಿರ ರೂಪಾಯಿಗಳು ಚದರಡಿಗೆ ಇದರ ಕೋಟಿಂಗ್ ಪ್ರೈಸ್ ಇದೆ ಮೆಟ್ರೋ ಸ್ಟೇಷನ್ ಇಸ್ ವೆರಿ ಕ್ಲೋಸ್ ಬೈ ವಾಜರಳ್ಳಿ ಮೆಟ್ರೋ ಸ್ಟೇಷನ್ ದೊಡ್ಡ ಕಲ್ಸಂದ ಮೆಟ್ರೋ ಸ್ಟೇಷನ್ ನಿಮಗೆ ಕ್ಲೋಸ್ ಆಗುತ್ತೆ ಕನಕ್ಪುರ ಮೇನ್ ರೋಡ್ ಡಿ ಮಾರ್ಟ್ ಕೂಡ ಕ್ಲೋಸ್ ಆಗುತ್ತೆ ಎಲ್ಲ ರೀತಿಯ ಫೆಸಿಲಿಟೀಸ್ ತುಂಬಾ ಹತ್ತಿರದಲ್ಲಿದೆ ಮಾಲ್ಸ್ ಆಗಲಿ ಶಾಪಿಂಗ್ ಕಾಂಪ್ಲೆಕ್ಸಸ್ ಆಗಲಿ ರೆಸ್ಟೋರೆಂಟ್ಸ್ ಆಗಲಿ ಎಲ್ಲ ರೀತಿಯ ಫೆಸಿಲಿಟಿಗಳು ಈ ಪ್ರಾಪರ್ಟಿ ಸುತ್ತಮುತ್ತ ವಿದಿನ್ ಒನ್ ಕಿಲೋಮೀಟರ್ ರೇಡಿಯಸ್ ಇದೆ For more information and to schedule a visit, all you need to do is connect with the property group on the numbers given on the screen. Keep watching our channel for more videos like this and do not forget to subscribe. Thank you. Have a nice day.